ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಫೋನ್ ರಿಂಗ್ ಆಗುತ್ತೆ. ಭಾಗ್ಯ ಬಂದು ಹಲೋ ಅಂತಾಳೆ. ಹಲೋ ಮೇಡಮ್, ಇದು ಕೈತುತ್ತು ಮನೆ ಊಟ ಸರ್ವಿಸ್ ಅಲ್ವಾ ಅಂತಾರೆ. ಹೌದು ಸರ್ ಹೇಳಿ ಅಂತಾಳೆ ಭಾಗ್ಯ. ಮಧ್ಯಾಹ್ನಕ್ಕೆ ಒಂದು ನಾಲ್ಕು ಡಬ್ಬಿ ಊಟ ಬೇಕಾಗಿತ್ತು, ಸಿಗುತ್ತಾ ಅಂತಾರೆ. ಹೌದು ಸರ್ ಸಿಗುತ್ತೆ ಅಂತಾಳೆ ಭಾಗ್ಯ. ಮೇಡಮ್ ನೀವೇ ತಂದು ಕೊಡ್ತೀರಾ ಅಲ್ವಾ ಅಂತಾರೆ. ಹೌದು ಸರ್ ನಾನೇ ತಂದು ಕೊಡ್ತೀನಿ, ಎಲ್ಲಿಗೆ ತಂದು ಕೊಡಬೇಕು ಅಂತ ಅಡ್ರೆಸ್ ಹೇಳಿ ಅಂತಾಳೆ ಭಾಗ್ಯ. ಅವರು ಅಡ್ರೆಸ್ಸನ್ನು ಹೇಳ್ತಾರೆ. ಭಾಗ್ಯ ಅದು ತಾಂಡವ ಆಫೀಸ್ ಅಂತ ಯೋಚನೆ ಮಾಡ್ತಾಳೆ. ಕಾಲ್ ಕಟ್ ಮಾಡ್ತಾಳೆ. ಆಗ ಧರ್ಮರಾಜ್, ಏನಾಯಿತು ಮಗಳೇ, ಏನು ಯೋಚನೆ ಮಾಡ್ತಿದ್ದೀಯಾ ಅಂತಾರೆ. ಅದು ಮಾವ, ನಾಲ್ಕು ಡಬ್ಬಿ ಊಟ ಬೇಕು ಅಂತ ಆರ್ಡ್ರ್ ಬಂತು, ಅದು ನಿಮ್ಮ ಮಗನ ಆಫೀಸಿಂದ ಅಂತಾಳೆ ಭಾಗ್ಯ. ಹೌದಾ, ನೋಡು ಮಗಳೇ, ನಿನಗೆ ಅಲ್ಲಿಗೆ ಹೋಗೋಕ್ಕೆ ಮನಸ್ಸಿಲ್ಲ ಅಂದರೆ ಹೋಗಬೇಡ ಅಂತಾರೆ ಧರ್ಮರಾಜ್. ಇಲ್ಲ ಮಾವ, ನಾನು ಹೋಗ್ತೀನಿ, ಸಂಬಂಧಗಳ ಕೊಂಡಿನೇ ಮುರಿದು ಬಿದ್ದ ಮೇಲೆ ಯಾವುದಕ್ಕೂ ಯಾರಿಗೂ ಹೆದರಬೇಕಾಗಿಲ್ಲ ಅಲ್ವಾ ಮಾವ. ನಮ್ಮ ಮನೆಗೆ ಅನ್ನ ಹಾಕ್ತಿರೋ ಕೆಲಸ ನಮಗೆ ಮುಖ್ಯ ಅಲ್ವಾ ಮಾವ. ಇವತ್ತಂತಲ್ಲ, ಇನ್ಮೇಲೆ ಯಾವತ್ತಿದ್ರೂ ಹಾಗೆ. ನನಗೆ ಕೆಟ್ಟೋಗಿರೋ ಸಂಬಂಧಕ್ಕಿಂತ ನಮ್ಮ ಜೀವನ ನಡೆಸ್ತಾ ಇರೋ ಕೆಲಸ ಮುಖ್ಯ. ಅದಕ್ಕೋಸ್ಕರ ನಾನು ಎಲ್ಲಿಗೆ ಬೇಕಿದ್ದರೂ ಹೋಗ್ತೀನಿ, ಏನು ಬೇಕಿದ್ದರೂ ಮಾಡ್ತೀನಿ, ನನಗೆ ಕಾಯಕವೇ ಕೈಲಾಸ ಅಂತಾಳೆ ಭಾಗ್ಯ. ಈಚೆ ತನ್ವಿ, ನೋಡು ತಗೋ, ನಾನು ಸೈನ್ ಹಾಕಿಸ್ದೆ, ನಾನು ಪಿಕ್ನಿಕ್ ಬರ್ತಿದ್ದೀನಿ ಅಂತ ಫ್ರೆಂಡ್ ಹತ್ರ ಅಲ್ಲಿ ಫಾರ್ಮನ್ನು ಕೊಡ್ತಾಳೆ. ಆಗ ಫ್ರೆಂಡ್ ಹೌದಾ ಅಂತ ನೋಡಿ, ನಾನು ಹೇಳಿದ್ದೆ ತಾನೇ ಅವ್ರು ಸೈನ್ ಹಾಕೇ ಹಾಕ್ತಾರೆ ಅಂತ, ಅವ್ರು ನೋಡಿದರೆ ಗೊತ್ತಾಗುತ್ತೆ ಕಣೆ, ಅವ್ರು ಇದಕ್ಕೆಲ್ಲ ಪರ್ಮಿಷನ್ ಕೊಡ್ತಾರೆ ಅಂತ ಅಂತಾಳೆ friend. Thank you so much ಕಣೆ, ನೀನು ಇಂಥ ಐಡಿಯಾ ಕೊಡಲಿಲ್ಲ ಅಂದಿದ್ದಿದ್ರೆ ನನಗೆ ಬರೋಕ್ಕಾಗ್ತಿರ್ಲಿಲ್ಲ ಅಂತಾಳೆ ತನ್ವಿ. ನೀನು ಬರಲಿಲ್ಲ ಅಂದರೆ ಹೇಗಾಗುತ್ತೆ, ನೀನು ಬರಲೇಬೇಕು ಅಂತ ಇತ್ತು, ಅಂತೂ ಇಂತೂ ಇದಾಯಿತು, ಇನ್ನು ಹೋಗೋದು ಎಂಜಾಯ್ ಮಾಡೋದೆ ಅಂತ ಫ್ರೆಂಡ್ ಅಂದಾಗ, ಬಟ್ ಇನ್ನೂ ಒಂದು ಪ್ರಾಬ್ಲಮ್ ಇದೆ ಕಣೆ ಅಂತಾಳೆ ತನ್ವಿ. ಏನದು ಅಂತಾಳೆ ಫ್ರೆಂಡ್. ಮನೇಲಿ ಏನು ಸುಳ್ಳು ಹೇಳಿ ಹೊರಡೋದು ಅಂತ ಅಂತಾಳೆ ತನ್ವಿ. ನಾನು ಇದಕ್ಕೆ ಒಂದು ಐಡಿಯಾ ಕೊಡ್ತೀನಿ ಅಂತಾಳೆ ಫ್ರೆಂಡ್. ಪಕ್ಕಾ ಕೊಡ್ತೀಯ ತಾನೇ ಅಂತಾಳೆ ತನ್ವಿ. ಹ್ಞೂ ಕೊಡ್ತೀನಿ ಅಂತಾಳೆ ಫ್ರೆಂಡ್. ಈಚೆ ಭಾಗ್ಯ ಫೋನಲ್ಲಿ, ಸರ್ ನಾನು ಆಫೀಸ್ ಹತ್ರ ಬಂದಿದ್ದೀನಿ, ಎಲ್ಲಿದ್ದೀರಾ ಅಂತಾಳೆ. ಆಗ ಆರ್ಡರ್ ಮಾಡಿದವರು ಬಂದು ಊಟ ತಗೋತಾರೆ. ಎಷ್ಟು ಆಯಿತು ಅಂತಾರೆ. ಒಂದು ಊಟ ಮೂವತ್ತು ರೂಪಾಯಿ, ಮೂರು ಊಟ ಇದೆ ನೂರಿಪ್ಪತ್ತು ರೂಪಾಯಿ ಅಂತಾಳೆ ಭಾಗ್ಯ. ಆಗ ಅವರು ದುಡ್ಡನ್ನು ಕೊಡ್ತಾರೆ. ದಿನ ಇಲ್ಲಿಗೆ ಊಟ ತಂದು ಕೊಡ್ತೀರಾ ಅಂತಾರೆ ಅವರು. ಹಾಂ ಸರ್, ಆವಾಗ ಮಾಡಿದ ಫೋನ್ ನಂಬರ್ಗೆ ಕಾಲ್ ಮಾಡಿ ತಂದು ಕೊಡ್ತೀನಿ ಅಂತಾಳೆ ಭಾಗ್ಯ. ನಂತರ ಭಾಗ್ಯ ಪಾಂಪ್ಲೆಟ್ನ ಕೊಟ್ಟು ಆಫೀಸಲ್ಲಿ ಎಲ್ರಿಗೂ ಕೊಡಿ ಅಂತಾಳೆ. ನಂತರ ತಾನೇ ಅಲ್ಲೇ ಎಲ್ರಿಗೂ ಪಾಂಪ್ಲೆಟ್ನ ಹಂಚ್ತಾ ಬರ್ತಾ ಇರ್ತಾಳೆ. ಈಚೆ ಊಟ ತರಿಸ್ದವನು ಹೆಂಡತಿ ಈಗಲೇ ಮನೆಗೆ ಬರಬೇಕು ಅಂತ ಕಾಲ್ ಕಾಲ್ ಮಾಡ್ತಾಳೆ. ಆಗ ಅಲ್ಲಿಗೆ ಶ್ರೇಷ್ಠ ಬರ್ತಾಳೆ. ಅವಳ ಹತ್ರ ನಾನು ಹೊರಗಿಂದ ಊಟ ತರಿಸಿದ್ದೆ, can you take it ಅಂತಾರೆ. ವಾಟ್ಸ್ ರಾಂಗ್ ಅಂತಾಳೆ ಶ್ರೇಷ್ಠ. ಏನಿಲ್ಲ, ನನ್ನ ಹೆಂಡತಿ ಏನೋ ಪ್ಲ್ಯಾನ್ ಮಾಡಿದ್ದಾಳೆ, ಆಚೆ ಹೋಗಬೇಕಂತೆ ಕೂಗಾಡ್ತಿದ್ದಾಳೆ, ಇದನ್ನು ಗೌರವ್ ಹತ್ರ ಕೊಡ್ತೀರಾ, ಮನೆ ಊಟ ಅಂತೆ, ಬಾಕ್ಸ್ ರಿಟರ್ನ್ ಮಾಡಬೇಕಂತೆ, ಗೌರವ್ ಮಾಡ್ತಾನೆ ಅಂತ ಹೋಗ್ತಾರೆ. ಮನೆ ಊಟ ಸರ್ವೀಸಾ, ವಿಚಿತ್ರವಾಗಿದೆಯಲ್ಲ, ಏನಿದೆ ಅಂತ ನೋಡೋಣ ಅಂತ ಶ್ರೇಷ್ಠ ಅದನ್ನು ಓಪನ್ ಮಾಡಿ ಸಖತ್ತಾಗಿದೆ ಅಂತಾಳೆ. ಈಚೆ ತಾಂಡವ್ ಕೆಲಸ ಮಾಡ್ತಾ ಲಂಚ್ ಟೈಮ್ ಆಗೋಯ್ತು. ಆ ಎಮ್ಮೆ ಭಾಗ್ಯ ನನ್ನ ಲೈಫಲ್ಲಿದ್ದಾಗ ಲಂಚ್ ಟೈಮ್ ಅಂದರೆ ಖುಷಿ ಆಗ್ತಿತ್ತು. ಈಗ ಶ್ರೇಷ್ಠ ನನ್ನ ಲೈಫಲ್ಲಿ ಬಂದಾಗಿಂದ ಲಂಚ್ ಟೈಮ್ ಅಂದರೆ ಭಯ ಆಗುತ್ತೆ. ಅದು ಏನು ಅಡುಗೆ ಮಾಡ್ತಾಳೋ ಏನು, ಒಂದು ತಿನ್ನೋ ಥರ ಅಂತೂ ಇರಲ್ಲ. ಅದು ಬಿಟ್ಟರೆ ಏನೇನೋ ಆರ್ಡ್ರ್ ಮಾಡ್ತಾಳೆ, ಏನಪ್ಪ ಮಾಡಲಿ ಅನ್ನುವಾಗ ಶ್ರೇಷ್ಠ ಊಟ ತಂದು ಲಂಚ್ ಅಂತಾಳೆ. ಏನಿದೆ ಅಂತಾನೆ ತಾಂಡವ್. ಇವತ್ತು ನಾನೇ ಸ್ಪೆಷಲಾಗಿ ಮಾಡಿದ್ದೀನಿ ಅಂತಾಳೆ ಶ್ರೇಷ್ಠ. ಇವತ್ತು ನೀನು ತಿಂಡಿನೂ ತಿಂದಿಲ್ವಲ್ಲ, ಅದಕ್ಕೆ ನಾನೇ ಮಾಡ್ಕೊಂಡು ಬಂದಿದ್ದೀನಿ ಅಂತಾಳೆ. ನೀನೇ ಕುಕ್ ಮಾಡಿದ್ಯಾ ಅಂತಾನೆ ತಾಂಡವ್. ಹ್ಞೂ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ನೀನು ಮಾಡೋ ಅಡುಗೆ ನನಗೆ ಸೇರೋದೇ ಇಲ್ಲ ಅಂತಾನೆ ತಾಂಡವ್. ನಿನಗೋಸ್ಕರ ಫುಡ್ ಪ್ರಿಪೇರ್ ಮಾಡಿದ್ದೆ, ಬೇಡ ಅಂದರೆ ಬಿಡು ಅಂತಾಳೆ ಶ್ರೇಷ್ಠ. ಓಕೆ ಆಯಿತು, ನಾನು ಟೇಸ್ಟ್ ಮಾಡ್ತೀನಿ ಅಂತ ಊಟನ ನೋಡಿ, ಹನಿ ನೀನೇ ಮಾಡಿದ್ದ, ಸ್ಮೆಲ್ ಏನು ಸಖತ್ತಾಗಿದೆ ಗೊತ್ತಾ ಅಂತಾನೆ ತಾಂಡವ್. ನಾನೇ ಮಾಡಿದ್ದು ಅಂತಾಳೆ ಶ್ರೇಷ್ಠ. ಟೇಸ್ಟ್ ಮಾಡ್ತೀನಿ ಅಂತ ತಿಂದು ಶ್ರೇಷ್ಠ ಸಖತ್ತಾಗಿದೆ ಅಂತ ಚೆನ್ನಾಗಿ ತಿಂತಾನೆ ತಾಂಡವ್. ಈಚೆ ತನ್ವಿ ಹತ್ರ ಕುಸುಮ, ಏನು ನಾಳೆಗೂ ಸ್ಕೂಲಿಗೆ ಹೋಗಬೇಕಾ ಅಂತಾರೆ. ಅಲ್ಲ ಬಂಗಾರಿ, ನಾಳೆ ಯುಗಾದಿ ಹಬ್ಬ, ಯಾವ ಕಾಲೇಜ್ ಇರುತ್ತೆ ಅಂತಾಳೆ ಭಾಗ್ಯ. ಅದು ಸ್ಪೆಷಲ್ ಕ್ಲಾಸ್ ಅಮ್ಮ ಅಂತಾಳೆ ತನ್ವಿ. ಅದಕ್ಕೆಲ್ಲ ಹೋಗೋದು ಬೇಡ, ತೆಪ್ಪಗೆ ಮನೇಲಿರು, ಲಕ್ಷಣವಾಗಿ ಹಬ್ಬ ಮಾಡುವಂತೆ ಅಂತಾರೆ ಕುಸುಮ. ಇಲ್ಲ ಅಜ್ಜಿ, ಹೋಗಲೇಬೇಕು, ರಜೆ ಹಾಕೋ ಹಾಗಿಲ್ಲ ಅಂತಾಳೆ ತನ್ವಿ. ಹೌದಾ, ಸರಿ, ನಿಮ್ಮ ಮೇಡಮ್ಗೆ ಫೋನ್ ಮಾಡಿಕೊಡು, ನಾನೇ ಮಾಡಿ ಮಾತಾಡ್ತೀನಿ ಅಂತಾರೆ ಕುಸುಮ. ಅಜ್ಜಿ ಅದು ಹಾಗಲ್ಲ, ನಾವು ಹೋಗಿಲ್ಲ ಅಂದರೆ ಅವರಿಗೆ ಲಾಸ್ ಇಲ್ಲ, ನಮಗೆ ಲಾಸ್ ಅಂತಾಳೆ ತನ್ವಿ. ನಿನಗೇನು ಲಾಸ್ ಆಗುತ್ತೆ ಅಂತಾಳೆ ಭಾಗ್ಯ. ಅಮ್ಮ ಅದು ಯಾವುದು ಕೋರ್ಸ್ ಅಂದರೆ ಪಪ್ಪ ಅವತ್ತು ಎಂಬತ್ತು ಸಾವಿರ ಕಟ್ಟಿದ್ರಲ್ಲ, ಅದೇ ಸ್ಪೆಷಲ್ ಕ್ಲಾಸ್ ನಾಳೆ ತಗೋತಿದ್ದಾರೆ. ನಾರ್ಮಲ್ ಡೇಸಲ್ಲಿ ತಗೊಂಡ್ರೆ ನಮ್ಮ ಸಿಲೆಬಸ್ಗೆ ತೊಂದರೆ ಆಗುತ್ತೆ, ಹೋಗಿ ಬರ್ತೀನಿ ಅಜ್ಜಿ, ಹೋಗಿಲ್ಲ ಅಂದರೆ ಎಕ್ಸಾಮ್ ಬರೆಯೋಕೆ ಕಷ್ಟ ಆಗುತ್ತೆ ಅಂತಾಳೆ ತನ್ವಿ. ಹೌದಾ, ಹಾಗಿದ್ರೆ ನೀನು ಹೋಗಮ್ಮ ಅಂತಾರೆ Kusuma. Thank you so much ಅಂತ ತನ್ವಿ ಓಡ್ತಾಳೆ. ಈಚೆ ಭಾಗ್ಯ ಹಬ್ಬಕ್ಕೆ ಮನೆ ಮುಂದೆ ತೋರಣ ಹಾಕ್ತಿರ್ತಾಳೆ. ಬೇಗ ಬೇಗ ಹಾಕಮ್ಮ, ರಂಗೋಲಿ ಹಾಕಬೇಕು ಅಂತಾರೆ ಕುಸುಮ. ಅಮ್ಮ ನಾನು ಹೊರಡ್ತೀನಿ ಅಂತಾಳೆ ತನ್ವಿ. ಅಷ್ಟು ಬೇಗ ಹೊರಡ್ತೀಯ ಬಂಗಾರಿ ಅಂತ ಭಾಗ್ಯ ತನ್ವಿ ಹಾಕಿರೋ ಡ್ರೆಸ್ನ ನೋಡಿ, ಇದ್ಯಾವ ಬಟ್ಟೆ ಬಂಗಾರಿ, ಇದನ್ನು ನಾನು ನಿನ್ನ ಹತ್ರ ನೋಡೇ ಇಲ್ವಲ್ಲ ಅಂತಾಳೆ. ಅಮ್ಮ ಇದು ಹೊಸ ಬಟ್ಟೆ ಅಮ್ಮ, ಹಬ್ಬ ಅಲ್ವಾ ಅದಕ್ಕೆ ಹಾಕ್ಕೊಂಡೆ ಅಂತಾಳೆ ತನ್ವಿ. ಯಾವಾಗ ತಗೊಂಡೆ, ನನಗೆ ಹೇಳಲೇ ಇಲ್ವಲ್ಲ ನೀನು ಅಂತಾಳೆ ಭಾಗ್ಯ. ಅಮ್ಮ ಈ ಬಟ್ಟೆ ಅವತ್ತು ಪಪ್ಪ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ರು ಅನ್ನಲ್ಲ ಕಾಲೇಜಲ್ಲಿ, ಅವತ್ತು ಕೊಟ್ಟಿದ್ದು, ಬ್ಯಾಗಲ್ಲಿ ಹಾಗೆ ಇತ್ತಮ್ಮ, ಹಾಕಿರಲಿಲ್ಲ, ಇವತ್ತು ಹಾಕೊಳ್ಳೋಣ ಅನ್ನಿಸ್ತು ಹಾಕ್ಕೊಂಡೆ. ಸರಿ ಅಮ್ಮ ನಾನಿನ್ನು ಹೊರಡ್ತೀನಿ ಅಂತಾಳೆ ತನ್ವಿ. ಬೇವು ಬೆಲ್ಲ ತಿನ್ಕೊಂಡು ಹೋಗು ಅಂತ ಭಾಗ್ಯ ಬೇವು ಬೆಲ್ಲನ ತಿನ್ ತಂದು ತಿನ್ನಿಸ್ತಾಳೆ. ನಾನು ಹೊರಡ್ತೀನಿ ಅಂತಾಳೆ ತನ್ವಿ. ಇವತ್ತು ಹಬ್ಬ ಅಮ್ಮ, ಚೆನ್ನಾಗಿ ಹರಳೆಣ್ಣೆ ಹಚ್ಚಿ ಎಣ್ಣೆ ಸ್ನಾನ ಮಾಡಿ ಕಳಿಸು ಅಂತಾರೆ ಕುಸುಮ. ಆಲ್ರೆಡಿ ಲೇಟಾಗಿದೆ ಅಜ್ಜಿ, ಆಮೇಲೆ ಅದನ್ನು ನೋಡ್ಕೊಳ್ಳೋಣ ಬಾಯ್ ಅಂತ ಓಡಿ ಹೋಗ್ತಾಳೆ ತನ್ವಿ. ಎಣ್ಣೆ ನೀರು ಹಾಕ್ಕೊಳ್ದೆ ಹೋದ್ಲು. ಏನು ಅಪಶಕುನ ಆಗದೆ ಇದ್ದರೆ ಸಾಕು ಅಂತಾರೆ ಕುಸುಮ. ಭಾಗ್ಯ ತನ್ವಿನ ಅನುಮಾನದಿಂದ ನೋಡ್ತಾ ಅವಳ ಬಗ್ಗೆ ಯೋಚನೆ ಮಾಡ್ತಾ ರಂಗೋಲಿನ ಹಾಕ್ತಾಳೆ. ಈಚೆ ಸುಂದ್ರಿ ಪೂಜಾ ತಲೆಗೆ ಎಣ್ಣೆ ಹಾಕಿ ತಟ್ತಿರ್ತಾಳೆ. ಸಿಕ್ಕಿದ್ದೆ ಚಾನ್ಸು ಅಂತ ತಟ್ತಿದ್ಯಲ್ಲ ಅಂತಾಳೆ ಪೂಜಾ. ಸುಮ್ಮನೆ ಏನೇನೋ ಹೇಳಬೇಡ ಅಂತಾರೆ ಸುಂದ್ರಿ. ನೀನು ನನಗೆ ನಿಧಾನಕ್ಕೆ ಹಾಕಿಲ್ಲ ಅಂದರೆ ನಿನಗೂ ಹಾಗೆ ಕೊಡ್ತೀನಿ ಅಂತಾಳೆ ಪೂಜಾ. ಭಾಗ್ಯನೂ ಗುಂಡಣ್ಣಗೆ ಎಣ್ಣೆನ ಹಾಕ್ತಿರ್ತಾಳೆ. ಇವರಿಬ್ಬರು ಜಗಳ ಇಲ್ಲದೆ ಇದ್ದರೆ ಆಗೋದೇ ಇಲ್ಲ ಅಂತಾಳೆ ಭಾಗ್ಯ. ನಾನು ಅಕ್ಕನಾದರೂ ಜಗಳ ಮಾಡದೇ ಇರ್ತೀವಿ, ಆದರೆ ನೀವಿಬ್ಬರು ಜಗಳ ಮಾಡದೇ ಇರಲ್ಲ ಅಂತಾನೆ ಗುಂಡಣ್ಣ. ಸರಿಯಾಗಿ ಹೇಳಿದೆ ಗುಂಡಣ್ಣ ಅಂತ ಕುಸುಮ ಧರ್ಮರಾಜ್ ತಲೆಗೆ ಎಣ್ಣೆ ಹಚ್ತಾ ಇರ್ತಾರೆ. ಎಲ್ಲರೂ ಎಣ್ಣೆ ಹಾಕ್ತಾ ನಗ್ತಾ ಮಾತಾಡ್ತಿದ್ರೆ ಸುನಂದ ಸುಮ್ಮನೆ ಕೂತಿರ್ತಾರೆ. ಸುನಂದ ನೀವು ಬನ್ನಿ ಅಂತಾರೆ ಕುಸುಮ. ಅಮ್ಮ ಇವತ್ತು ಕೋಪನ, ನಿನಗೆ ಹಬ್ಬ ಅಲ್ವಾ, ಎಲ್ಲರೂ ಖುಷಿ ಖುಷಿಯಾಗಿ ಆಚರಿಸೋಣ ಅಂತಿಲ್ಲ ನೋಡು ನಿನಗೆ ಅಂತಾಳೆ ಭಾಗ್ಯ. ಹಬ್ಬನ? ಯಾವುದೇ ಹಬ್ಬ, ಗಂಡ ಬಿಟ್ಟು ಹೋಗಿದ್ದಾನೆ, ಹಬ್ಬ ಮಾಡ್ತೀನಿ ಅಂತಿದ್ಯಲ್ಲ, ಅದಕ್ಕೆ ನಾನಿಲ್ಲಿ ಕೂತಿರೋದು ಅಂತಾರೆ ಸುನಂದ. ಇಂಥ ಸಂದರ್ಭದಲ್ಲಿ ಆ ಯೋಗ್ಯನ ನೆನಪು ಬೇಕಾ? ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಯಾರೂ ಬೆಲೆನೂ ಗೊತ್ತಿಲ್ಲದೆ ದೂರ ಉಳಿದವನು ಅವನು ಅಂತಾರೆ ಕುಸುಮ. ಬಿಟ್ಟು ಹೋಗಿ ದೂರ ಆದವನು ಅವನಾದರೂ ಹಾಳಾಗಿರೋದು ನನ್ನ ಮಗಳ ಜೀವನ ತಾನೇ ಅಂತಾರೆ ಸುನಂದ. ಈಚೆ ಶ್ರೇಷ್ಠ ಮಲಗಿರ್ತಾಳೆ. ತಾಂಡವ್ ಅವಳನ್ನು ನೋಡಿ, ಇವತ್ತು ಹಬ್ಬದ ದಿನ ಸ್ವಲ್ಪ ಬೇಗ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿ ಬಾಗಿಲಿಗೆ ತೋರಣ ಕಟ್ಟಿ ಬೇವು ಬೆಲ್ಲ ಮಾಡೋದೇನಿಲ್ಲ, ಇನ್ನೂ ಕುಂಭಕರ್ಣನ ಥರ ಮಲ್ಕೊಂಡು ಬಿಟ್ಟಿದ್ಲು ಅಂತ ಶ್ರೇಷ್ಠ ಏಳು ಅಂತಾನೆ. ಐದು ಮಿನಿಟ್ಸ್ ಹೇಳ್ತೀನಿ ಅಂತಾಳೆ ಶ್ರೇಷ್ಠ. ಹಬ್ಬ ಇವತ್ತು ಏಳು ಅಂತಾನೆ ತಾಂಡವ್. ಸಿಟ್ಟಿಂದ ಶ್ರೇಷ್ಠ ಎದ್ದು ಕೂತ್ಕೊಂಡು ಬೈಬೇಕು ಅಂತ ಅಂದ್ಕೊಂಡು ನಂತರ ಬೈದರೆ ಕಷ್ಟ ಅಂತ ಸುಮ್ಮನಾಗಿ, ಹಬ್ಬ ಅಲ್ವಾ, ಎಲ್ಲನೂ ನಾನು ಈಗಲೇ ರೆಡಿ ಮಾಡ್ತೀನಿ, ನಿನಗೆ ಎಣ್ಣೆನೂ ಹಚ್ತೀನಿ, ಚೆನ್ನಾಗಿ ಹಬ್ಬ ಸೆಲೆಬ್ರೇಟ್ ಮಾಡೋಣ, ಗಂಡ ನಗೋ, ನಾನು ಬೇಗ ಹೋಗಿ ರೆಡಿಯಾಗಿ ಬಿಟ್ಟು ಬರ್ತೀನಿ ಅಂತ ಶ್ರೇಷ್ಠ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.